ಈ ಎಲಿಬೇಳೆ ಗಿಡಕ್ಕೆ ಏನಾಗೈತೆ ಏನ್ ಕತಿ? ಹಾ, ಇಲ್ಲಿ ಎಲ್ಲ ಒಂಥರ ಹಳದಿ ನಮೂನಿ ಬಂದೈತಿ. ಇದಕ್ಕೆ ಗೊಬ್ಬರ ಹಾಕ್ಬೇಕು ಏನ್ ಕತಿನೋ? ಯಾರ ಏನು ಬಂದು ಮುಟ್ಟ್ಯಾರೋ ಏನೋ, ಮುಟ್ಟು ಚಟ್ಟು ಆದವರು ಹಿಡಿಬಾರ್ದು. ಹ್ಮ್ ಗಿಡ ಎಲ್ಲ ಹೆಂಗ ಆಗೈತಿ. ಯತಿ, ಈ ವಿಳೆದೆಲೆ ಗಿಡ ಯಾರ ಮುಟ್ಟ್ಯಾರನ? ಇದು ಯಾಕೆ ಹಿಂಗತಿ ಆಗೈತಿ? ಹಳದಿ ನಮೂನಿ ಹಳದಿ ನಮೂನಿ ಗಿಡ ಎಲಿ ಎಲ್ಲ ಹಳದಿ ನಮೂನಿ ಆಗ್ಯಾವ. ದಿನಾ ಒಂದ್ ಎರಡು ಎಲಿ ತಿನ್ಬೇಕಂದ್ರ ಗ ಹಿಂಗತಿ ಆಗ್ಯಾವ. ಅದೇಕೆ ಅವ್ನ ಮೊಮ್ಮಗಳ ಬಡ ಬಡ ಹೋಗಿ ಮುಟ್ಟು ಬಿಡ್ತಾ ಏನ ಹೊರಗಾಗಿತ್ತ ಏನ್ ಕತಿನ? ಆ ಮತ್ತ ಎಲ್ಲಿನೂ ಹೊರ್ಕೊಂಡ್ಬಿಡ್ತು. ಈ ವಿಳೆದೆಲೆ ಗಿಡ ಘನ ಸೂಕ್ಷ್ಮ ಬಾಳ ಇದು. ಅದನ್ನ ಅಂತೀನಿ ನಾನು, ಎಂತ ಚಂದ ಬೆಳೆದೈತವ. ಒಂದಿಟ್ಟು ಕಟಾವ್ ಮಾಡ್ಸುನು, ಮಾಡಿಸಿ ಗೊಬ್ಬರ ಕೊಟ್ರ ಆತು. ಗೊಬ್ಬರ ಕೊಟ್ರ ಮಾತ ಸಗಣಿ ಗೊಬ್ಬರ ಕೊಡ್ಬೇಕು, ಕೊಟ್ರ ಮಾತ ಚಂದ ಬೆಳಿತೈತಿ. ಹುಡುಗರು ಬಂದಿರ್ತಾವಲ್ಲ, ಸುಮ್ಮನೆ ಕುಂದ್ರಂಗೆ ಇಲ್ಲ, ಕೈ ಕಾಲು ಬರೇ ಅದನ್ನ ಮಾಡಿದ್ನಿ ಇದನ್ನ ಮಾಡಿದ್ನಿ ಅಂತಿ. ಅವರು ಮಕ್ಕಳಿಗೆ ಇದನ್ನ ಮುಟ್ಟಬೇಡ್ರಿ, ಇನ್ನೊಬ್ಬರ ಮನಿ ಬಂದಾಗ ಅದನ್ನ ಮಾಡಬೇಡ್ರಿ ಅಂತ ಹೇಳಂಗಿಲ್ಲ. ಕನ್ನಡಿ ಹೊಡೆದ್ ಬಿಡ್ತಾ ಹುಡುಗಿ, ಸಿಟ್ಟ ಬಂದಿತ್ತು ನನಗ. ಆ ಸುಮ್ಮನೆ ಕುಂತ ಹಂಗೆಲ್ಲ ಮಾಡಬಾರ್ದವ ಅಂತ ಹೇಳೋಣ ಒಳ್ಳೆ ಏನ್ ಮಾಡು. ನಾವು ಮಕ್ಕಳಿಗೆ ತಿಳಿಸಿ ಹೇಳ್ಬೇಕು, ಇನ್ನೊಬ್ಬರ ಮನೆಗೆ ಹೋದಾಗ ಅದನ್ನ ಮುಟ್ಟಬಾರ್ದು, ಅದು ಇನ್ನೊಬ್ರ ವಸ್ತು ಅಂತ ಹೇಳ್ಕೊಡ್ಬೇಕು. ಹೇಳ್ಕೊಟ್ರ ಅವು ಮಕ್ಳು ಕಲ್ಕೊಂತಾವು. ಮುದಿಯದಾಗೈತೆ ಅದಕ್ಕೆ ಗೊತ್ತಾಕಿರಕ್ಕಿಲ್ಲ, ಅದಕ್ಕ ಬುದ್ಧಿಲ್ಲ. ಇನ್ನ ಈ ಹುಡುಗಿಗೆ ಏನ್ ಕಲಿಸ್ಕೊಡ್ತಾಳ? ಅದು ಹಿರಿಯ ಮನುಷ್ಯ ಆಗೈತಿ, ಆದ್ರೂ ಕಾನೂನು ಬುದ್ಧಿ ಐತಿ ಅದು ಹುಡುಗಿ. ನಿಮ್ ಚಿಗವ ಎಲ್ಲಿದಾಳವ? ಎಲ್ಲಿ ಕಾನನವಳು? ತಲಿ ಬಾಚ್ಕೊಳಕತ್ತಿದ್ಲ ಎತ್ತಿ. ಹ್ಮ್ ಇನ್ನ ಕುಬ್ಸ ಮಾಡಿಸ್ಕೊಂಡು ಹೋಗ್ಬಿಡ್ತೀವ ಮನಿ ಬಣ ಬಣ ಅಂತ ತಿನ್ನ. ಇವ್ರ ಅಂಕ್ರು ಕಳ್ಸಕ್ ನಾ ಯಾಕಂತಾರೆ ಅತ್ತಿ, ಇಲ್ಲೇ ಬಾಣೆತನ ಮಾಡಿಸ್ಕೊ, ನಿಮ್ಮ ಅವ್ನ ಮನೆಗೆ ಹೋಗ್ಬೇಡ ಅಂತಾರ ಅತ್ತಿ. ನನಗೇನ್ ಬಿಡವ, ನಾನು ಹೋಗ ಬಾಣೆತನ ಮಾಡ್ತೀನಿ ಒಲ್ಲೆ ಅನ್ನಂಗಿಲ್ಲ. ಆದ್ರ ತಾಯಿ ಮಾಡ್ದಂಗ ಆಗತ್ತೇನ ಬಾಣೆತನನ? ಹುಚ್ಚದ ನಾವು. ಹ್ಮ್ ಹಂಗ ಹೆಂಡತಿ ಮ್ಯಾಗಿನ ಮಮ್ಕಾರಕ್ಕ ಹಂಗತಿ ಮಾತಾಡ್ತತಿ. ನಾ ಎಲ್ಲ ಕಳಿಸ್ಕೊಡ್ತೀನಂತ ಅದಕ್ಕೆ ತಿಳುವಳಿಕೆ ಹೇಳಿ. ಆದ್ರ ಹಡ್ಕೊಂಡು ಲಗುನ ಬರ್ಬೇಕು. ಅವ ಏನು ಐದು ತಿಂಗಳ ಮೂರು ತಿಂಗಳ ಬಿಡು ಹಂಗೆ ಕಾಣವಲ್ಲ. ಹಾ, ತಿಂಗಳು ತುಂಬ ಹೊಡ್ದ ಹೆಸರು ಹಿಡಿಸಿ ಕರ್ಕೊಂಡ್ ಬಂದ್ಬಿಡ್ತಾನ ನೋಡ್ರ ಹಂಗ. ಏನ್ ಮಾಡ್ತಾರನ ಅತ್ತಿ? ಅಲ್ಲ, ನಾನು ಒಂದ ದಿನ ತವ್ರ ಮನೆಗೆ ಕಳ್ಸಕ್ ನಾ ಯಾಕಂತಾನ ಮಾಮ. ಇಲ್ಲಿ ನೋಡಿದ್ರ ನನ್ನ ಏನು ದಗದ ಮಾಡಕ ಬಿಡವಲ್ಲಿ ನೀನು. ನನಗೂ ಕುಂತ ತಿನ್ನಾಕ ಬ್ಯಾಸರ ಆಕತಿ. ನೀನು ಹಂಗ ಮಾಡ್ತಿ, ಮಾಮನು ಹಂಗನ ಮಾಡ್ತಾನ. ಒಂದು ಕೆಲಸ ಮಾಡಿಸ್ಕೊಡಂಗಿಲ್ಲ. ನನಗರ ನಿಮ್ ಕೈಲೆ ಮಾಡಿಸ್ಕೊಳಕ ಒಂಥರ ಆಕೈತಿ. ಅದ್ರಾಗಿನ ಒಂಥರ ಯಾಕ ನನ್ನ ಮಗಳದಾಗಿತ್ತಂದ್ರ ನಾ ಮಾಡ್ತಿದ್ನಿಲ್ಲ, ನೀನು ನನ್ನ ಮಗಳ ಸಮಾನ.
ಹ್ಮ್ ನೀಲಿ ಆಸೆ ಪಟ್ಟಿದ್ದೆಲ್ಲ ಗುಂಡಿನ ಸರ ಬೇಕಂತೇಳಿ ಮಾಡಿಸ್ಕೊಂಡ್ ಬಂದಿನಿ ತಗೋ. ಬಸ್ರಿ ಬೈಕಿ ಏನ ತೀರಿಸ್ಲಿಕ್ಕಂದ್ರ ಮಕ್ಳು ಕಿವಿ ಹೊಡಿತಾವಂತಂದೆಲ್ವಿ, ಅದಕ್ಕೆ ಮಾಡ್ಸ್ಕೊಂಡ್ ಬಂದಿನಿ ನೋಡಿ. ನಿನ್ ಸೊಸಿ ಗುಂಡಿನ ಸರ ಹೆಂಗೈತ್ ನೋಡ್ವಿ.
ಬೇಷ್ ಐತಿ. ಎಷ್ಟ್ ತೊಲೆಗಾತಿದ?
ತೊಲಿ ಗಂಟ್ಲೆ ಮಾಡ್ಸಿ ಹಾಕಾಕ ನಾ ಏನ ಅಟ್ಟ ಅಗರ್ಭ ಶ್ರೀಮಂತರ ಅಲ್ಲವ, ಅರ್ಧ ತೊಲಿದೈತಿ.
ಹ್ಮ್ ಬೇಷ್ ಐತಿ ಅದೆಲ್ಲ ಗುಂಡಿನ ಸರ. ಮಾವ ನಾನು ನಗಚಾಟಿಗೆ ಅಂದೆ, ಏನ ಅಲ್ಲಿ ಮಾಡಿಸ್ಕೊಂಡ ಬಂದಿಯಲ್ಲ.
ನಾನು ಏನ್ ಆಸೆ ಪಟ್ಟಾಳ ಅಂದ್ರ ಮತ್ತೆ ಮಾಡಿಸ್ಕೊಡಬೇಕು ಹೌದಿಲ್ಲ. ನಾನೇನು ಮಾಡಿಸ್ಕೊಟ್ಟಿಲ್ಲ, ಇದ್ದಿದ್ದನ್ನ ನೀನು ಎಲ್ಲ ಕೊಟ್ಟಿ, ಅದಕ್ಕ ಇರ್ಲಿ ಅಂತ ಮಾಡ್ಸ್ಕೊಂಡ್ ಬಂದೀನಿ.
ಬೇಷ್ ಐತಿಪ್ಪ. ಹ್ಮ್ ಗುಂಡ ಪಂಡ ಎಲ್ಲ ಗಟ್ಟಿಮುಟ್ಟದ ತಗೋ.
ಏನ್ ಕುಬ್ಸಕ್ಕ ಮಂದಿ ಮಕ್ಳು ಬರ್ತಾರ, ಹಾಕೋ ಇದನ್ನ. ಯವ್ವ ಗುಂಡಿನ ಸರ ಅನ್ಬಿ, ಯವ್ವ ಎಷ್ಟ್ ಚಂದ ಐತ್ವೆ. ತಾಯಿಲ್ಲ ನಾ ಹಾಕೊಂತೀನಿ. ಏ ತಾಯಿಲ್ ಹಾಕೋಬೇಡ ನೀನು. ನಿಮ್ ತಮ್ಮ ಹೆಂಡತಿಗಂತೆ ಮಾಡ್ಸ್ಕೊಂಡ್ ನಾನು ಕೊಡುವ, ನಿನ್ನ ಮಾತು ಮಾಡಿಸ್ಕೊಡ್ತೀನಿ ತಾ. ನಾ ನನಗೆ ಅನ್ಕೊಂಡವ. ಹ್ಮ್ ನಮ್ಗೆ ಯಾಕೆ ಮಾಡಿಸ್ಕೊಡ್ತಾರ? ಅವ್ರವ್ರ ಹೆಂಡ್ರಿಗೆ ಅವ್ರು ಮಾಡಿಸ್ಕೊಡ್ತಾರ.
ಯಾಕ ನೀನು ನಿನ್ನ ಗಂಡನ ಕೈಲಿ ಮಾಡಿಸಿ ಹಾಕೋ. ಅಲ್ಲ, ನನ್ನ ಹೆಂಡತಿ ಒಂದ ದಿನ ಏನು ಕೇಳೋದಕ್ಕಿಲ್ಲ, ಏನೋ ಆಸೆ ಪಟ್ಟು ಕೇಳ್ಯಾಳ, ಅದಕ್ಕೆ ಮಾಡಿಸ್ಕೊಂಡ್ ಬಂದೀನಿ. ನಿನಗೆ ಮತ್ತೆ ಮಾಡಿಸ್ಕೊಡ್ತೀನಂತ, ಅದನ್ನ ನೀ ಕೊಡು.
ಹ್ಮ್ ತಗೋರಪ್ಪ, ನಮ್ದೇನೋ ನಿಮ್ಮಂಗ ಬಾಳೆ ಇಲ್ಲ, ನಮ್ದು ಕೂಡು ಮನೆತನ, ನಾವ್ ಯಾವಾಗ ಮಾಡ್ಸಕ್ ಹೋಗ್ಬೇಕು. ಹ್ಮ್ ನಮ್ಮ ಮನೆ ಬರೋಣ ಇಷ್ಟ ಐತ್ಯಾ. ತಗೋ ಯವ್ವ, ನಿನ್ ಸೊಸಿ ಕೊಳ್ಳಿಗೆ ಹಾಕ್. ಯಾಕವ ನಿನಗೇನು ಮಾಡಿಸೇ ಇಲ್ಲ ನಾವು ಸುಕ್ಕುಬಾಯಿ. ಆ ನಿಮ್ಮಮ್ಮಂದು ಗುಂಡಿಂದು ತೀಕಿ ಸರ ನಿನಗ ಕೊಟ್ಟೀನಿ, ಎಲಿ ಸರನೂ ನಿನಗ ಕೊಟ್ಟೀನಿ, ಬೋರ್ಮಾಳ ಮೇಲ್ಗುಂಡ ಮಾಡಿಸ್ಕೊಟ್ಟಿನಿ ಲಗ್ನದಾಗ. ಮತ್ತೆ ಇನ್ನು ಏನು ಕೊಟ್ಟೇ ಇಲ್ಲ ಅಂತೀಯಲ್ಲ ಯವ್ವ, ಇನ್ನು ಏಟಂತ ಮಾಡಿಸ್ಕೊಡುದು ಹೇಳ? ಎಷ್ಟಿರ್ತತವ ತವ್ರ ಮನೆಯಿಂದ ಆಸೆ ಪಡೋದು? ಅತಿ ಆಸೆ ಪಡೋದು ಚಂದಲ್ಲ ನನ್ನ ಮಗಳ. ಆಯ್ತು ಬಿಡಿಯವ್ವ, ಕೇಳಿದ್ದ ತಪ್ಪಾತು. ಚಿಗವ ನೀನ ಹಾಕೊಂಡ್ಬಿಡು, ನನಗೇನು ಅದೇನು ಹಾಕೋಬೇಕಂತ ಏನಿಲ್ಲ. ನೀಲಿ ನೀ ಸುಮ್ಮನೆ ಇರು, ನೀನ ಹಾಕೋ ಇದನ್ನ. ಕೊಳ್ಳಿ ಹಾಕ್ಲ ಆಕಿಗೆ. ನೋಡ ಎಷ್ಟು ಚಂದ ಕಾಣಕತ್ತಿ ಕೊಳ್ಳಾಗ. ನನಗೆ ಈ ಸರ ಭಾಳ ಇಷ್ಟ ಆಗೈತಿ, ಕೊಡೋ ಅಂದ್ರೆ ಹೆಂಗ್ ಮಾಡ್ತಾರ ನೋಡು. ಅತ್ತೀರ ರಂಗೋ ಬಂದಳ್ರಿ. ನೀ ಎದಕ್ಕೆ ಬಂದಿಲ್ಲ? ಎತ್ತಿ ತಪ್ಪು ತಿಳ್ಕೊಬೇಡ, ನಿನ್ ಸಸಿದ ಕುಬ್ಸ ಐತೆ ಅಂತಂದ್ರ ಅದಕ್ಕೆ ನಾನು ಕುಬ್ಸ ಮಾಡಕಂತೇಳಿ ಬಂದಿನವ, ತಪ್ಪು ತಿಳ್ಕೊಬೇಡ. ನೀ ಏನ್ ನನ್ನ ಸೊಸಿಗೆ ಕುಬ್ಸ ಮಾಡೋದೇನ್ ಬೇಕಾಗಿಲ್ಲ, ನನ್ನ ಮನ್ಯಾಗ ಜಗ್ ಮಂದಿ ಅದಾರ ಕುಬ್ಸ ಮಾಡಾಕ, ಮತ್ತ ಇಲ್ಲಿ ಏನು ಅವಾಂತರ ಮಾಡಕ್ ಬಂದೀವ, ಸುಮ್ಮನೆ ಹೋಗು. ಅತ್ತಿಯರ ರಂಗವ್ಗ ಬೇಯಕ್ ಹೋಗ್ಬೇಡ್ರಿ, ನಾನು ಮೊನ್ನೆ ಗುಡಿಯಾಗ ಬೆಟ್ಟಗಿದ್ದಳ್ರಿ, ಅದಕ್ಕೆ ಹಿಂಗೈತಿವ ಬಾ ಅಂತ ಹೇಳಿದ್ ನಾನು, ಅದಕ್ಕೆ ಬಂದಾಳ್ರಿ ಅತ್ತಿ. ನೀಲಿ ನಿನಗೇನಾರ ಸ್ವಾದ ಸೊನ್ನಿ ಒಂದ್ ಈಟ್ರ ಐತೆನ? ಯತ್ತಿ ನೀ ಏನ್ ತಪ್ಪು ತಿಳ್ಕೊಬೇಡವ, ನಾನು ಏನು ನಿನ್ನ ಮಗನ ಜೀವನದಾಗ ಆಟ ಆಡಕಂತವ್ರು ಬಂದಿಲ್ಲ, ಏನೋ ಪ್ರೀತಿಯಿಂದ ಕರೆದ್ರು ನಾನು ಗೆಳತಿ ಅಂತೇಳಿ ಪ್ರೀತಿಯಿಂದ ಬಂದಿನವ ಎತ್ತಿ, ತಪ್ಪು ತಿಳ್ಕೊಬೇಡ ಎತ್ತಿ. ನನ್ನ ಗಂಡ ನಾನು ಭಾಳ ಚಂದ ಇಟ್ಕೊಂಡಾನ, ನನ್ನ ಜೀವನಾನು ಚಂದ ಐತಿ, ನಾ ಯಾಕೆ ಇನ್ನೊಬ್ರ ಜೀವನದಾಗ ಆಟ ಆಡ್ಲಿ ಎತ್ತಿ, ನೀ ಅದನ್ನೇನು ತಿಳ್ಕೊಬೇಡ. ನನಗರ ಯಾರದಾರ ಎತ್ತಿ? ಹ್ಞೂ ನನಗ ನೀಲವ್ವ ಅಕ್ಕನ ಸ್ಥಾನ ಕೊಟ್ಲ, ನನ್ಗೆ ಎಷ್ಟು ಖುಷಿ ಆತು ಗೊತ್ತನೇ ಎತ್ತಿ. ಅದಕ್ಕೆ ನಾನು ಬಂದೆ, ನನಗೂ ಬರ್ಬೇಕಂತ ಏನು ಇದ್ದಿದ್ದಿಲ್ಲ, ಆಕೆ ಭಾಳ ಜುಲುಮಿ ಮಾಡಿದ್ಲಂತೆ ಬಂದೀನಿ ಎತ್ತಿ ನಾನು.
ಈಗ ಎದಕ್ ಅಳಾಕತ್ತಿ? ಏನ್ ಕಡಿಮೆ ಆಗೈತಂತ ಅಳಾಕತ್ತಿ ನೀನ್?
ನನ್ನ ಮಗನ್ ಕರ್ಕೊಂಬ ಅಂದ್ರು ಅಲ್ಲಿ ಅಂತೀರಿ, ನನ್ನ ಮಗನ್ ಕರ್ಕೊಂಬರ್ರಿ, ಆ ಹುಡುಗಿಯಿಂದ ಬಿಡಿಸಿ, ಅವರು ನಾಟಕ ಗಿತ್ತಿಯರದಾರ.
ನೋಡಿಲ್ಲೇ, ನಮ್ ತಲಿ ಬಿಸಿ ಮಾಡ್ಬೇಡ, ಸುಮ್ಮನೆ ಇದ್ದು ಬಿಡು. ನಾನಂಕ್ರು ಮನಿಗೆ ಹೋಗಿ ಕರ್ಕೊಂಡ್ ಬರಂಗಿಲ್ಲ. ಹಾ, ಆ ಹುಡುಗಿ ಜೀವನ ಹಾಳಾತಂದ್ರ ಅವನು ಮಾತ್ರ ನಾ ಸುಮ್ ಬಿಡಂಗಿಲ್ಲ.
ಮಾವ ಏನಾತ ಹೇಳಕತ್ತಾಳಲ್ಲ?
ಮಗನ್ ಕರ್ಕೊಂಡ್ ಬರ್ಬೇಕಂತ, ಆದ್ರ ಆ ಹುಡುಗಿ ಬೇಡ ಅಂತ. ಎಂತದಿದು? ಮಗ ಬೇಕು ಸೊಸಿ ಬೇಡ ಅಂತಾಳ ನೋಡಿಕಿ.
ಬ್ಯಾರೆ ಜಾತಿಯರು ಹುಡುಗಿನ ಸೊಸಿ ಅಂತ ಹೆಂಗ್ ಒಪ್ಕೊಲಿ? ಇಡೀ ಮನಿ ತುಂಬಾ ಅಡ್ಡಾಡ್ತಾಳ ಆಕಿ, ಹೆಂಗ್ ಒಪ್ಕೋಬೇಕು ನಾನು? ಆಕಿ ಕೈಯಾಗಿಂದ್ರ ಕೂತಿಲ್ಲ ನಾನು. ಎತ್ತಿ ಹೇಳಿದ್ದನ್ನ ಅರ್ಥ ಮಾಡ್ಕೊ ನೋಡು. ಜಾತಿ ಜಾತಿ ಅಂತೇಳಿ ಸುಮ್ಮನ ಇದ್ದೊಬ್ಬ ಮಗನ ಕಳ್ಕೊಳಕ್ ಹೋಗ್ಬೇಡ. ಈಗ ನಿನಗ ಮಗನ್ ಬಿಟ್ಟಿರಾಕ್ನೂ ಆಗವಲ್ದು, ಆ ಹುಡುಗಿನ ಸೊಸಿ ಅಂತ ಒಪ್ಕೊಳಕ್ಕೂ ಆಗವಲ್ದು ನಿನಗ. ಹಿಂಗ ಕೊರೆಗಿ ಕೊರೆಗಿ ಸತ್ ಹೊಕ್ಕಿ ಎತ್ತಿ ನೀನ. ಆ ಅದನ್ನೆಲ್ಲ ತಲೆಯಾಗಿಂದ ಬಿಡು. ಮಂದಿ ಹಂಗ ಅಂತಾರ ಹಿಂಗ ಅಂತಾರ ಅಂತೇಳಿ ಸುಮ್ನ ಹೋಗಿ ಮಾವನ್ನ ಆ ಆಕಿ ರಾಮಕ್ಕನ್ನ ಕರ್ಕೊಂಬ, ಮನಿ ತುಂಬಿಸ್ಕೊ. ಅಲ್ಲೈತಿ ನಾನು ಕೀಳು ಜಾತಿಯಾಗ ಮನ್ಯಾಗನ ಜೋಪಾನ ಆಗೀನಿ. ಈಗ ಹೊಳ್ಳಿ ಈಗೆಲ್ಲ ಮನ್ಯಾಗ ಅಡ್ಡಾಡ್ತೀನಿ ಇಲ್ಲ ನಾನು ನಿಮ್ಮ ಈಗ ಸ್ವಂತ ಮಗಳು ಅಂತೇಳಿ ಈ ಮನಿ ಮಗಳು ಅಂತೇಳಿ ಗೊತ್ತಾದ್ಮೇಲೆ ಈಗೆಲ್ಲ ಮನ್ಯಾಗ ಅಡ್ಡಾಡಕತ್ತೀನಿ. ಅವ್ರ ಮನ್ಯಾಗಿಂದ ಊಟ ತಿಂದೀನಿ, ಅವ್ರ ಮನ್ಯಾಗ ಹುಟ್ಟಿ ಬೆಳೆದೀನಿ. ಆ ಅವಾಗ ಎಲ್ಲಿ ಹೋಗಿತ್ತು ಜಾತಿ? ಎತ್ತಿ ಅರ್ಥ ಮಾಡ್ಕೊ. ಆ ಪುತ್ರ ಶೋಕಂ ನಿರಂತರ ಅಂತಾರಲ್ಲ, ಹಂಗತಿ ಆಗುತ್ತೆ. ಇತ್ತಾಗ ನಿನಗ ಮಗನು ಬಿಡಕ್ಕಾಗವಲ್ದು. ಹಿಂಗ ಊಟ ಗೀಟ ಬಿಟ್ಟು ಕುಂತ್ರೆ ಹೆಂಗ? ಜಾತಿ ಪಂತು ಇವೆಲ್ಲ ಬಿಟ್ಟು ಬಿಡ್ಬೇಕೈತಿ. ಅನ್ನೋರ್ ಅಂತಿರ್ತಾರ, ಚಂದಾಗ ಜೀವನ ಮಾಡ್ಕೊಂಡು ಹೋಗ್ಬೇಕೈತಿ.
ಈಗ ಸುಮ್ ಬಿಡ್ತೀನಂದ್ರ ಈಕಿ ಗೆಳತಿಯರ್ ಅದಾರಲ್ಲ, ಅವ್ರು ಸುಮ್ ಬಿಡ್ಬೇಕಲ್ಲ. ಅವ್ರಿಗೆ ಅನ್ಸಕತ್ತಾಳ ಈಕಿ, ಗೆಳತಿಯರಿಗೆ ಅನ್ಸಕತ್ತಾಳ ಹೆಂಗ್ ಕರ್ಕೊಂಬರ್ಲಿ ಸೊಸಿನ, ಅವ್ರ ಆಡ್ಕೊಂತಾರ ಅಂತೇಳಿ.
<laughs> ಇನ್ನೊಬ್ರು ನೋಡಿ ಜೀವನ ಮಾಡಕ್ಕಾಗತ್ತಾನೆ ಎತ್ತಿ ಹೇಳ. ಅವ್ರು ಹೆಂಗಿದ್ರು ಅಂತಾರ.
ನೋಡ, ಆಟ ಹುಡುಗಿಗಿದ್ದ ಬುದ್ಧಿ ನಿನಗಿಲ್ಲಲ್ಲ ಮಾಣಿಗೇಡಿ.
ಬಿಡಿ ಅಣ್ಣ, ಈಗ ವೈನಿ ನೊಂದಾಳ, ಮತ್ತ ನೊಂದ ಮನಸ್ಸಿಗೆ ಇನ್ನೂ ನೋವು ಮಾಡ್ದನ? ಸುಮ್ಮನೆ ಇರು. ಆಕಿ ಕೈಯಾಗಿಂದು ರೊಟ್ಟಿ ಹೆಂಗ್ ತಿನ್ಲಿ? ಕೆಳ ಜಾತಿ ಆಕಿಂದು ಸೊಸಿ ಕೈಯಾಗಿಂದು ಅಂತೀಯಲ್ಲ, ಆ ಅದ ಹಿಟ್ಟ, ಆ ಅದ ಹಿಟ್ಟ ಅದನ್ನು ನೀನ ರೊಟ್ಟಿ ಮಾಡ್ತೀಯ, ಅದು ಹಂಗ ಬರ್ತತಿ. ಅದ್ರಾಗ ಏನ ಬದಲಾಗಿ ಬರ್ತತಿ ಅದ ರೊಟ್ಟಿ. ಆ ಹುಡುಗಿ ಮಾಡಿದ್ರು ಅದ ತರ ಬರ್ತತಿ ಹೌದಿಲ್ಲ ಎತ್ತಿ ರೊಟ್ಟಿ? ಏನ್ ಅದ್ರಾಗ ಜಾತಿ ಅನ್ನೋದು ಅಂಟ್ಕೊಂಡ್ ಬರ್ತತನ ಎತ್ತಿ? ಹಿಂಗೆಲ್ಲ ಇರಬಾರ್ದು ಎತ್ತಿ, ಬಿಟ್ಟು ಬಿಡೋದನ್ನ ತಲೆಯಾಗಿಂದು. ಸೊಸಿ ಮಗನ ಮುಂದಿಟ್ಕೊಂಡು ಜೀವನ ಮಾಡು. ಆ ಅವ್ರು ನೋಡಿದ್ರ ಅಲ್ಲಿ ಕಷ್ಟ ಪಡ್ತಾರ ಇಬ್ರು ಗಂಡ ಹೆಂಡತಿ. ನೀ ಇಲ್ಲಿ ನೋಡಿದ್ರ ಮಗ ಮಗ ಅಂತ ಇಲ್ಲಿ ಕಣ್ಣೀರ್ ಹಾಕಕತ್ತಿ. ಅವರ ನಾನು ಕರೆ ಹೇಳ್ತೀನ್ರಿ, ನಾ ಏನು ತಪ್ಪು ಮಾಡಿಲ್ಲ. ನೀವು ಹಿಂಗತಿ ಊಟ ಪೇಟ ಬಿಟ್ಟು ಕುಂದ್ರಾಕ್ ಹೋಗಬೇಡ್ರಿ. ಅವರಿಬ್ರು ಪ್ರೀತಿ ಮಾಡ್ಯಾರ, ಲಗ್ನ ಮಾಡ್ಕೊಂಡಾರ, ನನಗಿದು ಏನು ಗೊತ್ತಾ ಇಲ್ರಿ. ಅವರ ನಮ್ಮ ಸಂಬಂಧ ನೀವು ಉಪವಾಸ ಇರಕ್ ಹೋಗ್ಬೇಡ್ರಿ ಅವರ, ಊಟ ಮಾಡ್ರಿ. ನೋಡು ಪಾಪ ಇಷ್ಟು ಹೇಳಕತ್ತಾಳ ಎತ್ತಿ, ಊಟ ಮಾಡ. ಆ ನಾ ಅವರು ಹಿಂಗಾತ ಗೊತ್ತ ಕುಂತಿದ್ರು ಪಾಪ. ಎರಡು ಮೂರು ದಿನ ಆತ ನಮ್ಮ ಮನೆಗೆ ಬಂದಿಲ್ಲ ರೇಣಿ. ನಿನ್ನೆ ಹೋಗಿ ನಾನ ಬೇಜ್ ಬಾ ಮನೆಗೆ ಅಂತೇಳಿ ಹೇಳಿದಾಗ ಬಂದಾಳ. ನೀನ ಏನಾರ ಅಂತಿ ಅಂತೆ ಪಾಪ ಸುಮ್ಮನೆ ಹತ್ಕೊಂತ ಮನೆಯಾಗಿತ್ತು. ಅವರ ನಿಮ್ ಕಾಲ್ ಮುಗಿತೀನ್ರಿ, ಎದ್ದೇಳ್ರಿ, ಹಿಂಗ ಉಪವಾಸ ಇರಕ್ ಹೋಗ್ಬ್ಯಾಡ್ರಿ. ನಾನೇನು ತಪ್ಪು ಮಾಡಿಲ್ರಿ ಅವರ. ಅವರ ನನ್ನ ಮ್ಯಾಗ ಸುಮ್ಮನೆ ಹರ್ಲಿ ಹೊರ್ಸಕ್ ಹೋಗ್ಬ್ಯಾಡ್ರಿ ಅವರ.
ಪಾಪ ಆ ಹುಡುಗಿ ಅಷ್ಟು ಕಾಲ್ ಹಿಡ್ಕೊಂಡು ಬೇಡ್ಕೊಳಕತ್ತತಿ. ಬಿಡು ನೀಲವ, ಆಕಿ ಮನಸ್ ಕರ್ಗಂಗಿಲ್ಲ ಬಿಡು. ಆಕಿಗೆ ತಲೆಯಾಗ ಬ್ಯಾರೆ ಏನೋ ಐತಿ, ಆಕಿ ಏನಾರ ಯಾಕೆ ಮಾಡ್ಕೊಳಕ ಹೇಳು ಹೇಳು.
ಇಲ್ಲ ಅವರ ಊಟ ಮಾಡ್ಲಿಕ್ಕಂದ್ರ ನಾನು ಅವ್ರ ಕಾಲ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಅವರ ನಿಮ್ ಕೈ ಮುಗಿತೀನ್ರಿ, ನಾವೇನು ತಪ್ಪು ಮಾಡಿಲ್ರಿ, ನಿಮ್ ಕಾಲ್ ಮುಗಿತೀನ್ರಿ, ಎದ್ದೇಳ್ರಿ, ಊಟ ಮಾಡಿ ಹೇಳ್ರಿ. ಎರಡು ದಿನದ ಹೊತ್ತಾತಂತ ನೀವು ಊಟ ಮಾಡಿಲ್ಲ ಅಂತ. ಅವರ ಹಂಗತಿ ಮಾಡಕ್ ಹೋಗ್ಬ್ಯಾಡ್ರಿ. ನಮ್ಮ ರೇಣು ಒಂದು ಗುಣ ಎಷ್ಟು ದೊಡ್ಡದೈತಿ ನೋಡು ಪಾರವ. ಆ ಪಾಪ ತಾ ಏನು ತಪ್ಪು ಮಾಡ್ಲಿಕ್ಕಂದ್ರೂ ಆ ನಿಮ್ಮತ್ತಿ ಊಟ ಮಾಡಿಲ್ಲ ಅಂದ್ರ ಕಾಲ್ ಹಿಡ್ಕೊಂಡು ಹೆಂಗ್ ಬೇಡ್ಕೊಳಕತ್ತತಿ.
ನಿಮ್ಮ ಅತ್ತಿ ಮನ್ಸ ಕರ್ಗವಲ್ದವ. ಬಿಡು ಬಿಡು, ಕಾಲ್ ಬಿಡು, ಕಾಲೆಲ್ಲ ಹಿಡ್ಕೊಳಕ್ ಹೋಗ್ಬೇಡ ಸರಿ ಹಿಂದಕ್ಕ. ಯತಿ ಏನಾರ ಅರ್ಥ ಮಾಡ್ಕೊ, ಮಾವನ್ನ ರಾಮಕ್ಕನ್ನ ಮನಿ ತುಂಬಿಸ್ಕೊ. ನೀನು ಇಲ್ಲಿ ಹತ್ಕೋತ ಊಟ ಬಿಟ್ಟು ಕುಂದ್ರದು ಚಂದ ಅನ್ಸಂಗಿಲ್ಲ ಅತ್ತಿ.
ಇನ್ನು ಏನ ನಿಂದು ನೋಡಿ, ಇಲ್ಲಿ ಉಪವಾಸ ಸಾಯ್ತೀನಂದ್ರ ಸಾಯಿ, ಆದ್ರ ಮನ್ಯಾಗ ಕುಂತ್ಕೊಂಡ್ ಅಳಾಕ್ ಹೋಗ್ಬೇಡ. ಊರ್ ಹೊರಗ ಒಂದು ಗುಡ್ಸ್ಲ ಹಾಕೊಡ್ತೀನಿ, ಅಲ್ಲಿ ಕುಂತ್ಕೊಂಡ್ ಹತ್ಕೊಂತ ನೀನ್ ಅಲ್ಲೇ ಸತ್ತು ಅಲ್ಲೇ ಮಣ್ಣಾಗಿ ಅಲ್ಲೇ ಅಲ್ಲೇ ಹೋಗ್ಬಿಡು. ಇಲ್ಲಿ ಮನ್ಯಾಗ ತುಂಬಿದ ಮನ್ಯಾಗ ಅಳಾಕ್ ಹೋಗ್ಬೇಡ ನೀನು.
ಪಾಪ ಈಗ ನೊಂದಾಳ ವೈನಿ, ಮತ್ತ ಇದನ್ ಮಾಡೋದನ, ಮತ್ತ ನೊಂದ ಜೀವಕ್ಕೆ ಮತ್ತ ನೋವು ಮಾಡೋದನ. ಸುಮ್ಮಿರು ಎಣ್ಣೆ, ಅದೇನ ಗಾಯದ ಮ್ಯಾಗ ಬರಿ ಹೇಳ್ದಂಗ ಆಕತಿ, ಹಂಗತಿ ಮಾತಾಡ್ಬೇಡ ಅಣ್ಣ, ಸುಮ್ಮಿರು ವೈನಿ. ಆಗಿದ್ದಾಗಿ ಹೋಗೈತಿ, ಕ್ಷಮಿಸು. ಅವೆರಡು ಮಕ್ಕಳನ್ನ ಕ್ಷಮಿಸಿ ಮನಿ ತುಂಬಿಸ್ಕೊ, ಎಲ್ಲಾರು ಒಟ್ಟಿಗೆ ಚಂದಾಗೆ ಇರೋನು.